ಆಗ ಕರಿತಾ ಇತ್ತಲ್ಲ.
ಮಿನ ಮಿನ ಮಿನ್ ಮಿನ ಆಫ್, ದಿನ ದಿನ ಹೊಸತನ ಆಫ್.
ಈ ಡ್ರೆಸ್ಸಲ್ಲಿ ಎಷ್ಟೊಂದ್ಸಲ ಬಿಸಿಲು ಕಣ, ಕಣ್ಣೇ ಬಿಡಕ್ಕಾಗ್ತಿಲ್ಲ.
ಸ್ಪೆಕ್ಸ್ ಹಾಕಮ್ಮ. ಎಲ್ಲ ರೆಡಿಯಾಗಿ ಹೊಂಟಿದೀವಿ ಟ್ರಿಪ್ಗೆ.
ಅದಕ್ಕೆ ನಿನ್ ನೋಡ್ತಾ ಇರ್ತೀನಿ ನಾನು.
ನಮ್ಮ ಕಾರಲ್ಲಿ ತಮ್ಮ, ಮಾವ, ನಾನು, ಅಜ್ಜಿ, ಅಮ್ಮ ಮತ್ತು ನೀವಲ್ಲಿ ಮುಂದೆಗಡೆ ನೋಡ್ತಿರೋ ಕಾರಲ್ಲಿ ನಮ್ಮ ಚಿಕ್ಕ ಮಾವ, ಅವ್ರ ವೈಫು ಮತ್ತು ಅವ್ರ ಮಗ ಮತ್ತು ನಮ್ಮ ಲಗೇಜು. ಹೋಗ್ತಾ ಆನ್ the way diesel ಹಾಕ್ಸ್ಕೊಂಡು, ಏರೆಲ್ಲ ಹೊಡ್ಸ್ಕೊಂಡು, ರೆಡಿಯಾಗಿ ಒಂದು ಸ್ವಲ್ಪ ಚಿಲ್ಲಾಗಿ ಲೈಟಾಗಿ ಟೀ ಕುಡ್ಕೊಂಡು ನಮ್ಮ ಜರ್ನಿನ ಶುರು ಮಾಡೋಣ ಅಂತ ಇದ್ವಿ. ಸೊ ಈಗ ಟೀ ಹಾಕೋತಾ ಇದ್ದೀವಿ. ಈ ಸಲಗರ ಟೀ ನೀವು ಎಲ್ಲೇ ನೋಡಿದ್ರು ಖಂಡಿತ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ.
ದುಷ್ಯಂತ್.
ಮಾರಿ.
ಅಜ್ಜಿಗೆ ಬರಲ್ಲ.
ಹೆಂಗೈತಮ್ಮ ಸ್ಪೆಕ್ಸ್?
ಚೆನ್ನಾಗೈತೆ, ಇಬ್ರು white and white.
White and white.
ಅಮ್ಮ ನಾನು ಆ ಸ್ಪೆಕ್ಸ್ ಹಾಕೊಂಡು ಆಟ ಆಡ್ತಿರೋದು ನೋಡ್ಬಿಟ್ಟು ನಮ್ಮ ಅಜ್ಜಿ ಅದೇನು
ಗಾಂಧಿ ತಾತನ್ ಕನ್ನಡಕನ ಅದು.
ನೋಡ್ದೆ.
ಯಾರ್ಯಾರು ವ್ಲಾಗ್ ನೋಡ್ತಾ ಇದ್ದೀರೋ, ಏನಪ್ಪ ಹೋಗ್ತಿರೋ ರೋಡ್ನೇ ತೋರಿಸ್ತಾನೆ ಅಂತ ಅಂದರೆ, ಈ ವ್ಲಾಗಲ್ಲಿರೋದು ಅದೇ. ನಾವು ತಲುಪೋ ಡೆಸ್ಟಿನೇಷನ್ಗಿಂತ ಹೋಗೋ ದಾರಿನೇ ಸುಂದರವಾಗಿ ಅದ್ಭುತವಾಗಿರುತ್ತೆ ಅಂತ. ಸೊ ನಾವು ಇವತ್ತಿನ ವ್ಲಾಗಲ್ಲಿ ನಾವು ಅಕ್ಕಪಕ್ಕ ಇರೋ ವ್ಯೂಸು, ವಿಜುವಲ್ಸು ಯಾವ್ದಾವ್ದು ಚೆನ್ನಾಗಿ ಕಾಣಿಸುತ್ತೆ, ನನಗೆ ಯಾವ್ದು ಚೆನ್ನಾಗಿ ಕಾಣಿಸಿದೆ ಅಂತ ಅನಿಸಿದೆ, ಅದನ್ನೆಲ್ಲ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಮುಂದೆ ಏನು ಬರುತ್ತೆ ಅನ್ನೋದು ಈಗಲೇ ಹೇಳಿದ್ದೀನಿ. ನೋಡೋದು ಬಿಡೋದು ನಿಮ್ಮ ಕೈಲಿದೆ. ನೀವು ದಾರಿ ಅಕ್ಕಪಕ್ಕ ಏನೇನು ಅಂತ ನೋಡಬೇಕು ಅಂತ ಇಷ್ಟಾದರೆ ಖಂಡಿತ ಕಂಟಿನ್ಯೂ ಮಾಡಿ, ತುಂಬ ಚೆನ್ನಾಗಿದೆ. ಈ ಬರೀ ಡ್ರೈವಿಂಗ್ ಒಂದೇ ಇರಲ್ಲ, ಬೇರೆ ಬೇರೆ ವ್ಯೂಸು ಇದೆ, ಬೇರೆ ಬೇರೆ ವಿಜುವಲ್ಸ್ ಇದೆ, ನೀವು ನೋಡ್ಬೋದು. ಲೈಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಹೋಪ್ ಇಟ್ಕೊಂಡು ನೋಡಿ, ಚೆನ್ನಾಗಿದೆ. ನಮ್ಮ XUV highest speed ಎಷ್ಟು ಹೋಗುತ್ತೆ ನೋಡೋಣ ಅಂತ ಸ್ಪೀಡಾಗಿ ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಕುಯ್ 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 ಅಂತ ಬಡ್ಕೋತು.
ಅರ್ಥ ಆಯ್ತಾ?
ಮ್ಯಾಕ್ಸಿಮಮ್ 140 ಹೋಗಿದ ತಕ್ಷಣ ಕುಯ್ ಕುಯ್ ಅಂತ ಇರುತ್ತೆ. ನೀವು ಸ್ಪೀಡ್ ಲಿಮಿಟ್ ದಾಟ್ತಾ ಇದ್ದೀರಾ ಅಂತ ನಮಗೆ ಅದು ತಿಳಿಸುತ್ತೆ. ಚಿತ್ರದುರ್ಗ ಹತ್ತತ್ರ ತಲುಪ್ತಿದ್ದಂಗೆ ನಾವು ಅಕ್ಕಪಕ್ಕ ವಿಂಡ್ ಮಿಲ್ಗಳು ನೋಡಿದ್ವಿ. ತುಂಬ ಚೆನ್ನಾಗಿತ್ತು ವ್ಯೂ. ನಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಹೋದಾಗ ಈ ಥರ ಸರೌಂಡಿಂಗ್ಸ್ ಎಲ್ಲ ವ್ಯೂಸ್ ಎಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಎಷ್ಟೋ ಅವ್ರು ಕಷ್ಟಪಟ್ಕೊಂಡು ಮನೇಲೆಲ್ಲ ಕೆಲಸ ಮಾಡಿರ್ತಾರೆ. ಈ ಥರ ಎಲ್ಲ ಕರ್ಕೊಂಡೋದಾಗ ಅವ್ರಿಗೆ ನೋಡಿ ಖುಷಿಯಾಗಿ ಆಶ್ಚರ್ಯಪಟ್ಟು ಫೀಲ್ ಮಾಡ್ತಾರೆ.
ಅಲ್ಲಿ ಇನ್ನ ಹತ್ರ ಬರುತ್ತೆ.
ಇಲ್ಲಿ ರೋಡು ಸಮೇತ ಕೂಡ ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡಬೇಕು, ಒಂದೊಂದು ವ್ಯೂನು ಸಖತ್ತಾಗಿದೆ ಅಂತ ಅನಿಸುತ್ತೆ. ಮತ್ತು ಬೆಟ್ಟಗಳು ಮಣ್ಣೆಲ್ಲ ಕೊರೆದು ರೋಡ್ ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು ಎಷ್ಟು ತುಂಬ ಅದ್ಭುತವಾಗಿದೆ. ಈ ಥರ ಎಲ್ಲ ನೋಡೋಕೆ ನನಗೆ ಖುಷಿ ಆಗ್ತಿದೆ. ನಾವು ನಿಮಗೆಲ್ಲ ಹೇಳ್ಬೇಕು ಅಂತಂದರೆ ನಾವು ಹೋಗ್ತಾ ಇದ್ದೀವಿ ಗೋವಾಗೆ. ಇಷ್ಟು ತನಕ ಗೊತ್ತಿರಲಿಲ್ಲ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ, ನಿಮ್ಗೆ ತಿಳಿಸಿರ್ಲಿಲ್ಲ. ನಾವು ಹೋಗ್ತಾ ಇದ್ದೀವಿ ಗೋವಾಗೆ. ಸೊ ಗೋವಾ ಹೋಗ್ತಾ ಇದ್ದೀವಿ ಅಂತ ಅಂದರೆ ಹುಬ್ಳಿ ಮೇನ್ ರೋಡ್ NH4 highway ಕಡೆಯಿಂದ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಆನ್ the way road ಎಷ್ಟು ಚೆನ್ನಾಗಿದೆ, ವ್ಯೂಸ್ ಎಲ್ಲ ಆ ಕಡೆ ಈ ಕಡೆ ವಿಂಡ್ ಮಿಲ್ಗಳು, ಕೊರ್ದಿರೋ ಅದ್ರಲ್ಲಿ ಹೈವೇ ಮಾಡಿರೋದು ಎಲ್ಲ ನೋಡೋಕೆ ತುಂಬ ಚೆನ್ನಾಗಿದೆ. ನೀವು ಎಲ್ಲರೂ long drive ಹೋಗ್ಬೇಕಂದ್ರೆ ಈ ಥರ ಹೋಗಿ, ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಫೀಲ್ ಇರುತ್ತೆ. ಫ್ಯಾಮಿಲಿ ಎಲ್ಲ ಕರ್ಕೊಂಡೋಗಿ ಅವ್ರನ್ನೂ ಖುಷಿ ಪಡಿಸಿ. ಜೀವನದಲ್ಲಿ ಇನ್ನೇನಿದೆ, ನಮ್ಮ ಜೊತೆ ಇರೋ ನಾಲ್ಕು ಜನನ ಖುಷಿಯಾಗಿ ಇರಿಸ್ಬೇಕು, ಶಕ್ತಿ ಇದ್ದರೆ ಖುಷಿಯಾಗಿ ಇರಿಸ್ಬೇಕು. ಅವ್ರು ಖುಷಿಯಾಗಿರೋದನ್ನ ನೋಡಿ ನಾವು ಖುಷಿ ಪಡಬೇಕು. ನಿಜವಾಗ್ಲೂ ಅವ್ರು ಪಡೋ ಖುಷಿನ ನಾವು ನೋಡಿದಾಗ ಅದು ದುಪ್ಪಟ್ಟಾಗುತ್ತೆ. 100% ಇದ್ದರೆ 200% ಆಗುತ್ತೆ. ನಿಜವಾಗ್ಲೂ ಆ ಖುಷಿ ನೋಡೋಕ್ಕೆ ಪುಣ್ಯ ಮಾಡಿರಬೇಕು ಅಂತ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ.
ದಾವಣಗೆರೆ, ಹೊಸಪೇಟೆ.
ಹೊಸ ಹೊಸಕ್ಕೆಲ್ಲ ಮುಗಿಸ್ಕೊಂಡು ಹೋಗಿರ್ತಾರೆ.
ನೀವು ಇಲ್ಲಿ ನೋಡ್ಬೋದು, ಲೆಫ್ಟ್ ಸೈಡಲ್ಲಿ ಒಬ್ಬ KTM biker ಹೋಗ್ತಾ ಇದ್ದಾರೆ. ಅವ್ರನ್ನ ನಾನು ಮುಂದೆ ತೋರಿಸ್ತೀನಿ. ಸ್ವಲ್ಪ ದೂರ ಆದಮೇಲೆ ನಮ್ಮ ಮಾವ ಅವ್ರ ಗಾಡಿ ತೊಗೊಂಡ್ರು.
ಅಲ್ಲಿ ಬಸ್ ಪಿಕಪ್ ಐತೆ.
ನಾನು ಸ್ವಲ್ಪ ದೂರ ಓಡಿಸ್ತೀನಿ, ರೆಸ್ಟ್ ಮಾಡು ಅಂತ ಅಂದ್ಬಿಟ್ಟು ಹಂಗೆ ಇಂಟರ್ಚೇಂಜ್ ಮಾಡಿಕೊಂಡು 3 ಜನ ಗಾಡಿ ಓಡಿಸ್ತಿರ್ತೀವಿ.
ಕೇರಳ
ನಾವು ಇವಾಗ ಹೋಗ್ತಿರೋ ರೂಟ್ ಯಾವುದಪ್ಪ ಅಂತ ಅಂದರೆ ಶಿರಾ, ಹಿರಿಯೂರು, ದಾವಣಗೆರೆ, ಹುಬ್ಳಿ ಮತ್ತು ಅಲ್ಲಿಂದ ಪಣಜಿ, ಆಮೇಲೆ ಗೋವಾ, ಆ ಕಡೆ ಆ ರೂಟಲ್ಲಿ ಹೋಗ್ತಾ ಇದೀವಿ.
ಬಸ್ಸಲ್ಲಿ ನಿಲ್ಸ್ತಾ ಇಲ್ಲ, ಇಲ್ಲೇ
ಇಲ್ಲಿ ನೋಡಿ, ನಮ್ಮ ಮಾವ ಅವರು ಸೈಡ್ ಹೊಡ್ಕೊಂಡು ಹೋಯ್ತಾವ್ರೆ.
ಏನಾಯ್ತೋ ತಗೊಳ್ಳಿ.
ಹುಬ್ಳಿಗಿಂತ ಮುಂಚೆ ಒಂದು ಲೆಫ್ಟ್ ಸೈಡಲ್ಲಿ ಡಾಬಾ ಇತ್ತು, ಅಲ್ಲಿ ಊಟ ಮಾಡೋಣ ಅಂತ ನಿಲ್ಲಿಸಿದ್ದೀವಿ.
ಏನಾದ್ರೂ ಜ್ಯೂಸು ಗೂಸು ಕುಡಿದ್ಬಿಟ್ಟು ಸೀದಾ ಹೋಗೋದು.
ಊಟ ಮಾಡಿಕೊಂಡು ಮಧ್ಯಾಹ್ನದ ಭೋಜನ ಮುಗಿಸ್ಕೊಂಡು
ಊಟ ಮುಂದೆ ತಿನ್ನೋಣ.
ಅರ್ಜೆಂಟ್ ಅಂದಲ್ಲ ನೀನು.
ಹೋಗೋಣ. ಹೊಟ್ಟೆ ಹಸ್ಕೊಂಡು ಎಲ್ಲಿ ಡ್ರೈವಿಂಗ್ ಮಾಡೋದು, ಬರ್ತಾ ಬರ್ತಾ ನೈಟ್ ಆಗಿಬಿಡುತ್ತೆ ಹೆಂಗೋ.
ಇಲ್ಲಿ ಯಾವ್ದು ಚೆನ್ನಾಗಿಲ್ಲ.
ಅದೇ ಗ್ಯಾಪಲ್ಲಿ ನಾವು ಸ್ವಲ್ಪ ವೀಡಿಯೋಗಳನ್ನೆಲ್ಲ ವಿಚಿತ್ರವಾಗಿ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ.
ಚಪ್ಪಲಿ ತಂದ್ಬಿಟ್ಟು.
ಕ್ಲೀನ್ ಮಾಡ್ತಾ.
ಅವಾಗಲೇ ನಾವು ಕಾರಲ್ಲಿ ತೋರಿಸಿದ್ವಲ್ಲ, ಬೈಕಲ್ಲಿ ಸೈಡ್ ಹೊಡ್ಕೊಂಡು ಹೋದ್ರು ಅವ್ರು ಇವರೇನೆ. ಇವ್ರ ಹತ್ರ ಗೋಪ್ರೋ ಇದೆ, 45,000 ಗೋಪ್ರೋ ಅಂತೆ. ತಮಿಳ್ನಾಡು ಇಂದ ಬಂದಿದ್ದಾರೆ. ಸೊ ಅವ್ರನ್ನ ನೋಡಿ ಪರಿಚಯ ಆಯಿತು, ತಮಿಳಲ್ಲಿ ಮಾತಾಡಿದೆ, ಒಬ್ಬರೇ ಬಂದಿದ್ದಾರೆ ಅಂತ ಅಂದರು. ಮಾತಾಡಿಸ್ಬಿಟ್ಟು ನಾವು ಊಟಕ್ಕೆ ಬಂದ್ವಿ, ಊಟ ಮಾಡೋಣ ಅಂತ. ಭರ್ಜರಿಯಾಗಿ ರೋಟಿ, ದಾಲು ಎಲ್ಲನೂ ಸೇವಿಸ್ಬಿಟ್ಟು ಮತ್ತೆ ಜರ್ನಿ ಮಾಡೋಕ್ಕೆ ಶುರು ಮಾಡ್ತಿದ್ದೀವಿ. ಮತ್ತೆ ಜರ್ನಿನಲ್ಲಿ ನೆಕ್ಸ್ಟ್ ಪೊಸಿಷನ್ ಯಾರ್ದು ಡ್ರೈವ್ ಮಾಡೋದಕ್ಕೆ?
ಅಡ್ಡಕ್ಕಿದೀವಿ, ಅಡ್ಡಕ್ಕೆ ಅಡ್ಡ ಮಾಡು, ಮಾಡ್ತೀನಿ, ಸೀದಾ ಮಾಡ್ಬೇಡ.
ನನ್ನದು ಅಂತಂದರೆ ಮಿಸ್ಟರ್ dhushyanth on driving. ನನ್ನ ತಮ್ಮ, ನಾನು ವ್ಲಾಗ್ ಮಾಡೋದು ಜಾಸ್ತಿ ಅಲ್ವಾ, ಅದಕ್ಕೆ ಮೊಬೈಲ್ ಇಟ್ಕೊಂಡು ಅದು ಹೆಲ್ಪ್ ಮಾಡ್ತೀನಿ ತಗೋ, ನಿನ್ಗೆ ವೀಡಿಯೋಗಳು ಮಾಡ್ಕೊಡ್ತೀನಿ, ನೀನು ಎಲ್ಲಾರ್ದು ವೀಡಿಯೋ ಮಾಡ್ತಿರ್ತೀಯ, ನಿನ್ಗೆ ಯಾರು ವೀಡಿಯೋ ಮಾಡಿಕೊಡಲ್ಲ ಅಂತ ವಿಚಿತ್ರ ವಿಚಿತ್ರವಾಗಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ.
ಹಿಡ್ಕ ತೋರ್ಸು. ಇದು ಹಂಗೆ ಬರ್ತದೆ.
ನನ್ಗೆ ಅದನ್ನ ನೋಡಿ ಹಿಗ್ಗ ಮುಗ್ಗ ನಗ. ಅದ್ರ ಜೊತೆಗೆ ನಮ್ಮ ಅಮ್ಮ ಇನ್ನೂ ನಗ, ನಾವೊಂದು ಚಿಕ್ಕ ಮಗ ಮಾಡ್ತಿರೋದ್ನೆಲ್ಲ ನೋಡಿ ಅಮ್ಮಂಗೆ ನಗನೋ ನಗ.
ನೀನ್ ಅಲ್ಲಿ ತನಕ ಇಡ್ಬೇಕು, ಅವಾಗ ಬರುತ್ತೆ.
ಆಯ್ತು, ಅಲ್ಲೇ ಇಡ್ತಾ.
ಅದೇ ಹಿಂಗ ಅಡ್ಡ ಇಡ್ಬೇಕು.
ಸಾಕನಪ್ಪ.
ಸಾಕು. ಎಲ್ಲೇ
ಬೇಕು ಎಲ್ಲರೂ ಹೋಗ್ತಾ ಇದ್ದೀವಿ ಅಂತ.
ಹೋಗು.
ಅವನ್ ಕಾಣಲ್ಲ, ಇವನ್ ಬಿಡಲ್ಲ. ಅಯ್ಯೋ. ಅವ ಏನು ಅಂದೆ.
ಹಾ, ಈಗ
ಇಷ್ಟೊಂದೆಲ್ಲ ನಗಕ್ಕೆ ಏನಪ್ಪ ಕಾರಣ ಅಂತಂದ್ರೆ, ನಮ್ಮ ಮಾವ ಅವರು ಯಾವತ್ತು ವ್ಲಾಗ್ ಅದು ಇದು ಅಂತ ಇಟ್ಕೊಂಡಿಲ್ದಿರೋರು ಸಡನ್ ಆಗಿ ಕ್ಯಾಮ್ರಾ ಇಸ್ಕೊಬಿಟ್ಟು
ಒಂದು ಸಲ ಕಾರ್ಡ್ ಕೊಡು, ಬಿಡ್ತೀನಿ ನಾನು.
ಒಂದು
ಸಾಕು.
ಕೈ ಕಾಣಿಸ್ತಾ ಇತ್ತಲ್ಲ ಸೂರಿ.
ನಾನೇನ್ ಮಾಡ್ಲವ, ಅವ್ರ ಹಂಗ್ ಮಾಡವ್ರೆ, ಹಂಗ್ ಇಕ್ಕವ್ರೆ.
ಸೆಲ್ಫಿ ಸ್ಟಿಕ್ ಇಟ್ಕೊಂಡು ವಿಡಿಯೋ ಶೂಟ್ ಮಾಡೋಕ್ಕೆ ಕ್ಯಾಮ್ರಾನ ಹಂಗೆ ಹಿಂಗೆ ಎಲ್ಲ ಮೂವ್ ಮಾಡ್ತಾ ಇದ್ರು. ಅದನ್ನ ನೋಡ್ಬಿಟ್ಟು ನನಗೆ ಒಂಥರ ಮುಜುಗರ ಆಗೋಯ್ತು.
ಅಜ್ಜಿ ಕಡೆಯಿಂದ
ಮಾವ ಅವರು ವ್ಲಾಗಿಂಗ್ ವಿಡಿಯೋ ಎಲ್ಲ ಇಟ್ಕೊಂಡು ಮಾಡ್ತಾವ್ರೆ, ನನ್ನ ಹುಚ್ಚತನ ನೋಡ್ಬಿಟ್ಟು ಅಂತ.
ಇವಾಗ ಇಕ್ಕಳ.
ನೋಡಿ, ಮಾಮ ನನ್ಗೋಸ್ಕರ ಕಷ್ಟಪಡ್ತಾ ಎಷ್ಟು ಕಷ್ಟಪಡ್ತಾ ಇದೀನಿ ಅಂತ ಅಂದ್ಬಿಟ್ಟು ಮಾಮನೇ ಸೆಲ್ಫಿ ಸ್ಟಿಕ್ ಇಟ್ಕೊಂಡು ಎಲ್ಲ ಟ್ರೈ ಮಾಡ್ತಾ ಇತ್ತು, ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡೋದಿಕ್ಕೆ.
ಅದು ಕನೆಕ್ಟ್ ಮಾಡ್ಬೇಕಮ್ಮ. ಮಾಮಂಗ್ ಗೊತ್ತಾಯ್ತಲ್ಲ ಯಾರು ಓಡಿಸ್ತಾರೆ ಅಂತ. ಅಲ್ಲ, ಹೇಳಿ ಮಾಮ, ಹೇಳಿ ಮಾಮ. ನಿಮ್ಮ ಹಿಂದೆ ಒಂದ್ 5 ಗಾಡಿ ಹಿಂದೆ ಇದ್ದೀನಿ. ಹ್ಞೂ ಮಾಮ, ಹ್ಞೂ ಮಾಮ. ಹಾ, ಸ್ಟ್ರೈಟ್ ಸ್ಟ್ರೈಟ್. ಹ್ಞೂ ಮಾಮ. ಚೆನ್ನಾಗಿತ್ತ? ಹ್ಞೂ, ಭಾರಿ ಗೊತ್ತು ಗೊತ್ತು ಅಂತೀಯ ಅನ್ನೋದೆಲ್ಲ ಹೇಳ್ತು.
ಹೇಳ್ದೆ ಟೀ ಕುಡಿಯಕ್ ಹೋಗಿದ್ದಂತ.
ಅಲ್ಲಲ್ಲ, ಈ ಸಲಗಾರ ಅಲ್ಲೈತಲ್ಲಮ್ಮ.
ಏನ್ ಸಲಗರ ಅಂದ್ರೆ ಹೋಟ್ಲಾ?
ಹೋಟ್ಲ್ ಹೆಸರು.
ಅಲ್ಲಿ ಬೆಳಗ್ಗೆ ಟೀ ಕುಡ್ದ್ವಲ್ಲ ಅಜ್ಜಿ, ಅದ್ರ ಹೆಸರು.
ಹಾ.
ಇಲ್ಲಿ ಏನಪ್ಪ ವಿಷಯ ಅಂತಂದರೆ, ಹುಬ್ಳಿಗೆ ಬಂದಮೇಲೆ ಸ್ವಲ್ಪ ರೂಟ್ ಮಿಸ್ ಆಗಿತ್ತು. ನಾವು ಸ್ಟ್ರೈಟ್ ಹೋಗ್ಬೇಕಿತ್ತು, ರೈಟ್ ತೊಗೊಂಡು ಬಂದ್ಬಿಟ್ವಿ. ಸೊ ಅದಕ್ಕೆ ನಮ್ಮ ಚಿಕ್ಕ ಮಾವ ಸ್ವಲ್ಪ ರೂಟ್ ನೋಡ್ಕೋಬೇಕು, ಮ್ಯಾಪ್ ಕರೆಕ್ಟಾಗಿ ನೋಡ್ಕೋಬೇಕು ಅಂತ ಸ್ವಲ್ಪ ವಿಷಯನ ಮುಟ್ಟಿಸ್ತು ಮಾಮ. ಅದಕ್ಕೆ ಫೋನ್ ಮಾಡಿಬಿಟ್ಟು ಕೇಳ್ತಾ ಇತ್ತು, ಎಲ್ಲಿದ್ದೀರಾ, ಬಂದ್ರ, ರೋಡ್ ಕನೆಕ್ಟ್ ಆದ್ರ ಅಂತ. ಹುಬ್ಳಿವರೆಗೂ ರೋಡ್ ತುಂಬ ಚೆನ್ನಾಗಿದೆ. ಹುಬ್ಳಿಯಿಂದ ನಾವು ಲೆಫ್ಟ್ ತಗೊಂಡು ಗೋವಾಗೆ ಹೋಗೋ ರೋಡ್ ಕನೆಕ್ಟ್ ಆದರೆ ಇವಾಗ ಸಿಂಗಲ್ ರೋಡ್ ಇದೆ.
ಏನ್
ಅಕ್ಕಪಕ್ಕ ಎಲ್ಲ ನೀವು ನೋಡ್ಬೋದು, ರೋಡ್ ಡೆವಲಪ್ ಆಗ್ತಾ ಇದೆ.
ಮಾಮ ಮುಂದೆ ಹೋಗ್ತಾ ಇದೆ ಅಂತ.
ಆ ರೋಡೆಲ್ಲ ಡೆವಲಪ್ ಆಗೋಷ್ಟರಲ್ಲಿ ಇನ್ನೂ ಒಂದು ವರ್ಷ 2 ವರ್ಷ ಆದರೂ ಆಗುತ್ತೆ. ಅದಾದಮೇಲೆ ತುಂಬ ಚೆನ್ನಾಗಿರುತ್ತೆ ಅನ್ಸುತ್ತೆ. ಹುಬ್ಳಿವರೆಗೂ ಆರಾಮಾಗಿ ಹೋಗ್ಬೋದು ಹೈವೇ. ಆಮೇಲೆ ಅಲ್ಲಿಂದ ಲೆಫ್ಟ್ ತೊಗೊಂಡ್ಮೇಲೆ ಸ್ವಲ್ಪ ಇಕ್ಕಟ್ಟು ರೋಡು ನೀವು ನೋಡ್ಬೋದು.
ಫೈಟ್ ಮಾಡುವಾಗ ನುಗ್ಬೋದ ಅದ್ರೊಳಗೆ.
ಸಿಂಗಲ್ ರೋಡು, ಒಂದು ಸೈಡು ಮೂಮೆಂಟು, ಒಂದೇ ರೋಡಲ್ಲಿ ಎರಡು ಸೈಡ್ ಮೂಮೆಂಟ್ ಇದೆ.
ಮೊದ್ಲು ಬರ್ತಾವನೆ, ಅವ್ನಿಗೆ
ಗೇಜ್.
ಆ ಕಡೆ ರೋಡ್ ಹೋಗು, ಆ ಕಡೆಯಿಂದನೂ ವೆಹಿಕಲ್ಸ್ ಬರ್ತಾ ಇರ್ತವೆ, ಈ ಕಡೆಯಿಂದನೂ ವೆಹಿಕಲ್ ಹೋಗಬೇಕು.
ಎದುರಿಸಿ ನುಗ್ತೀನಿ ಅಂತ ಗ್ಯಾರಂಟಿ. ಇವಾಗ ಎಲ್ಲಾಯ್ತು ನೋಡು.
ಹಾಗಾಗಿತ್ತು ರೋಡ್.
ಗೊತ್ತಾಗ್ತ.
ಅಯ್ಯೋ, ನಮ್ಮ ಅಕ್ಕ ಎದ್ರಕದ ಬರ್ರಪ್ಪ, ಯಾರನ್ನ ಓಡ್ಸ್ರಿ. ಅವನ್ ಜಾಗ.
ನೀವೇನಾದರೂ ಹೀಗೆ ಚಿತ್ರದುರ್ಗ, ಹುಬ್ಳಿ ಆ ಕಡೆಯಿಂದ ಏನಾದರೂ ಬಂದರೆ, ಸೊ ಹೈವೇನಲ್ಲಿ ಸ್ವಲ್ಪ ಮೂಮೆಂಟ್ ಜೋರಾಗಿ ಫಾಸ್ಟಾಗೆ ಬನ್ನಿ ಅಂತಂದರೆ ಸ್ಪೀಡ್ ಲಿಮಿಟಲ್ಲಿ ನೋಡಿಕೊಂಡು ಬನ್ನಿ. ಯಾಕಂತಂದರೆ ಇಲ್ಲಿ ಬಂದಮೇಲೆ ರೋಡ್ ಚಿಕ್ಕದಾಗುತ್ತೆ, ಇಲ್ಲಿ ತುಂಬ ಟೈಮ್ ತೊಗೊಳುತ್ತೆ ನಿಮಗೆ ಮೂಮೆಂಟ್ ಆಗೋದಕ್ಕಾಗಲಿ ಮೂವ್ ಆಗೋದಕ್ಕಾಗಲಿ. ನೋಡಿ, ಚಿಕ್ಕ ಚಿಕ್ಕ ಸ್ಟಾಪ್ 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 ಕೊಟ್ಕೊಂಡು ಹೋಗಬೇಕು. ಅಕ್ಕಪಕ್ಕ ಎಲ್ಲ ಇವಾಗ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಇದು ರೆಡಿ ಆದರೆ ಹೈವೇ ಥರ ಆಗುತ್ತೆ, ಅವಾಗ ಆರಾಮಾಗಿ ಮೂವ್ಮೆಂಟ್ ಆಗ್ಬಿಡುತ್ತೆ. ಬಟ್ ಇವಾಗ ಸ್ವಲ್ಪ ಈಗ 2024ರಲ್ಲಿ ಡೆವಲಪ್ ಆಗ್ತಾಯಿದೆ, ನೋಡ್ಬೋದು ನೀವೆಲ್ಲ ಕೊರೆದು ಮಣ್ಣೆಲ್ಲ ಬಗ್ದು ಅಗ್ದು ಅಗಲ ಮಾಡಿ ರೋಡ್ ಮಾಡ್ತಾವ್ರೆ. ಆ ರೋಡ್ ರೆಡಿ ಆಗೋ ಅಷ್ಟರಲ್ಲಿ ಇನ್ನೂ ಒಂದು ವರ್ಷ ಆದರೂ ಆಗಿದ್ರೂ ಆಗುತ್ತೆ. ಟಾರೆಲ್ಲ ಹಾಕಿದ್ದಾರೆ ಆಲ್ಮೋಸ್ಟು, ಬಟ್ ಫಿನಿಶಿಂಗ್ ಬರಬೇಕು, ತುಂಬ ಟೈಮ್ ತೊಗೋಬೋದು ಅಂತ ಅನ್ನಿಸ್ತಾ ಇದೆ ನನಗೆ. ಈ ರೋಡಿಗೆ ಬಂದಮೇಲೆ ನಿಮ್ಗೆ ತುಂಬ ಟೈಮ್ ತೊಗೊಳುತ್ತೆ, ಇಲ್ಲಿ ತುಂಬ ಸ್ಲೋ ಮೂವ್ ಆಗುತ್ತೆ ರೋಡು. ಸೊ ಅದರಿಂದ ನೀವೇನಾದರೂ ಈ ಕಡೆ ಸೈಡು ಶಿರಾ, ಹುಬ್ಳಿ, ಹಿರಿಯೂರು, ಚಿತ್ರದುರ್ಗ ಆ ರೋಡಲ್ಲಿ ಏನಾದ್ರು ಬಂದರೆ ಸ್ವಲ್ಪ ಹೈವೇನಲ್ಲಿ ಸ್ಪೀಡ್ ಲಿಮಿಟ್ ನೋಡಿಕೊಂಡು ಫಾಸ್ಟಾಗಿ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಲ್ಲ, ಹಲೋ, ಏ ಲೆಫ್ಟ್ ತೋರ್ಸುತ್ತಲ್ಲ ದಾರಿ ಇಲ್ಲ, ಮುಂದೆ ಹೋಗಿ ಯೂಟರ್ನ್ ಹಾಕೊಂಡ್ ಬರ್ಬೇಕು. ಮುಂದೆ ಮುಂದೆ ಮ್ಯಾಪ್ ತೋರಿಸ್ತೈತಲ್ಲ ಮಾಮ ಲೆಫ್ಟ್ಗೆ. ಸರಿ ಬಿಡಿ ಮಾಮ, ಬನ್ನಿ ನಾವು ನಾವಿನ್ನೇ ಬರ್ತೀವಿ ಇಲ್ಲಿ ಮುಂದಕ್ಕೆ.
ಇಲ್ಲೇನಪ್ಪ ವಿಷಯ ಹೇಳ್ತಿರೋದು ಅಂತ ಅಂದರೆ, ನಾವು ಹುಬ್ಳಿಯಿಂದ ಲೆಫ್ಟ್ ಟರ್ನ್ ತೊಗೊಂಡ್ಮೇಲೆ ಮುಂದೆ ರೋಡ್ ಹೋಗ್ತಾ ಹೋಗ್ತಾ ಒಂದು ಚಿಕ್ಕ ಸರ್ವಿಸ್ ರೋಡು, ಏನಂದರೆ ಒಂದು ಬ್ರಿಡ್ಜ್ ಹೋಗುತ್ತೆ, ಅದ್ರ ಪಕ್ಕದಲ್ಲಿ ಚಿಕ್ಕದು ಒಂದು ಸರ್ವಿಸ್ ರೋಡು, ಗೊತ್ತೇ ಆಗಲ್ಲ ಅಂಥ ರೋಡು. ಆ ರೋಡಲ್ಲಿ ಹೋಗಬೇಕು ನಾವು. ಸೊ ಫಸ್ಟೇ ಇನ್ಫಾರ್ಮ್ ಮಾಡ್ತಾ ಇದ್ದೀವಿ. ನೀವು ಅಷ್ಟೇ ಯಾರಾದರೂ ಜೊತೇಲಿ ಹೋಗ್ತಿದ್ದಾಗ ಅವ್ರು ಎಷ್ಟು ಎಲ್ಲಿದ್ದಾರೆ, ಹೇಗಿದ್ದಾರೆ, ರೀಚ್ ಆಗ್ತಿದ್ದಾರಾ, ಬರ್ತಿದ್ದಾರಾ ಹಿಂದೆ, ಅವೆಲ್ಲ ನೋಡ್ಕೊಳ್ಳಿ. ಯಾಕಂದರೆ ಜೊತೇಲಿ ಹೋಗ್ತಿರೋರು ಆದಷ್ಟು ಜೊತೆ ಇದ್ದಷ್ಟು ಚಂದ. ಇಲ್ಲಿಂದ ಮುಂದೆ ಹೋದ್ಮೇಲಂತೂ ತುಂಬ ಹೆವಿ ರೈಲ್ವೆ ಗೇಟ್ಗಳು ಸಿಗ್ತವೆ. ಮಿನಿಮಮ್ ಅಂದ್ರೂ ಒಂದು 4 ರೈಲ್ವೆ ಗೇಟ್ ಆದರೂ ಸಿಗುತ್ತೆ. ಅಲ್ಲೇನಾದ್ರು ಸಿಗಾಕೊಂಡ್ರೆ, ನೀವೇನಾದ್ರು ಸಂಜೆ ಹೋಗಿದ್ರೆ ಇನ್ನೂ ಲೇಟ್ ಆಗುತ್ತೆ. ನೋಡಿ, ನೀವು ಇಲ್ಲಿ ನೋಡ್ಬೋದು, ಅಲ್ಲಿ ಮೇಲ್ಗಡೆ ಏನು ಬ್ರಿಡ್ಜ್ ಆಗ್ತಾಯಿದೆ, ಅಲ್ಲೇನಾದರೂ ಹೋಗ್ಬಿಟ್ರೆ ಬ್ರಿಡ್ಜ್ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ನಾವು ತಲುಪಬೇಕಿರೋ ದಾರಿ ತಲುಪಲ್ಲ. ಸೊ ಆ ಸೈಡಿಂದ ಬಂದು
ಅಲ್ಲ.
ಬಾಂಬೆಗೆ ಹೋದ್ರೆ ಗೊತ್ತಾ ನಿಂದು?
ನಾವು ಗೋವಾಕ್ಕೆ ತಲುಪಬೇಕಾಗುತ್ತೆ. ಟ್ರೈನ್ ಗೇಟ್ಗಳಂತೂ 3-4 ಇದ್ದಾವೆ, ತುಂಬ ಹೊತ್ತು ಕಾಯಬೇಕಾಗುತ್ತೆ.
ಬಾಂಬೆಲೆಲ್ಲ ಗೊತ್ತಪ್ಪ. ಏನೋ ಅದೊಂಥರ ಅವನು ನಾನ್ ಗ್ರೇಟು ಅನ್ನೋ ತರ
ನಾವಿಲ್ಲೇ ಮಿನಿಮಮ್ ಅಂದರೆ ಒಂದು 20 ನಿಮಿಷ ಕಾಯ್ದಿದ್ವಿ. ಏನೋ 2 ಟ್ರೈನ್ ಹೋಗಿದೆ, ಒಂದಲ್ಲ 2 ಟ್ರೈನ್ ಹೋಗಿದೆ.
ಆಮೇಲಿಂದ ಬಾಂಬೆ ನೂರು ಹೋಗ್ಬಿಟ್ಟಿತ್ತು ಕಣ್ರಮ್ಮ.
20 ನಿಮಿಷ 30 ನಿಮಿಷ ಹತ್ತತ್ರ ಆಯಿತು ಈ ಟ್ರ್ಯಾಕು. ಮತ್ತು ಮುಂದೆ ಎಲ್ಲೂ ಅಷ್ಟೊಂದು ಟ್ರ್ಯಾಕ್ ಸಿಗಲಿಲ್ಲ. ನಾವು ತಲುಪೋ ಅಷ್ಟರಲ್ಲೇ ಕತ್ಲೆ ಆಯಿತು. ನೋಡಿ, ಇನ್ನೂ ಹೋಗ್ತಾ ಹೋಗ್ತಾ ಏನು ಅಂತಂದರೆ ರೋಡ್ ಇನ್ನೂ ನ್ಯಾರೋ ಆಗ್ತಾ ಹೋಗ್ತಾ ಇನ್ನೂ ನ್ಯಾರೋ ಆಗ್ತಾ ಹೋಗುತ್ತೆ. ನೀವು ನೋಡ್ಬೋದಲ್ಲಿ ಒಂದು ಕಾರ್ ಹೋಗ್ಬೋದು ಅಷ್ಟೇ, ಒಂದು ಕಾರು ಪಕ್ಕದಲ್ಲಿ ಒಂದು ಬೈಕ್ ಹೋಗ್ಬೋದು ಅಷ್ಟೇ. 2 ಗಾಡಿ ಏನಾದರೂ ಬಂತು ಅಂತಂದರೆ ತುಂಬ ಕೇರ್ಫುಲ್ಲಾಗಿ ತುಂಬ ಸ್ಲೋ ಮಾಡಿಕೊಂಡು ಮುಂದೆ ಮೂವ್ ಮಾಡಬೇಕಾಗುತ್ತೆ. ಸೊ ಅದರಿಂದ ಆದಷ್ಟು ನೀವು ಬೆಳಕಿದ್ದಾಗಲೇ ಹೋದರೆ ಬೆಟರು. ನೈಟ್ ಹೋದರೆ ಏನು ಅಷ್ಟೊಂದು ಹೆಲ್ಪ್ಫುಲ್ ಇರಲ್ಲ. ಆಮೇಲೆ ನೈಟ್ ಡ್ರೈವಿಂಗು ಕಷ್ಟ ಆಗುತ್ತೆ ಚಿಕ್ಕ ರೋಡ್ ಇರೋದ್ರಿಂದ. ರೋಡು ಯಾವ ರೇಂಜಿಗೆ ಚಿಕ್ಕದಾಗಿದೆ ಅಂತಂದರೆ ತುಂಬ ಕರ್ವ್ಸು, ತುಂಬ ಘಾಟ್ ಸೆಕ್ಷನ್ ಫೀಲು. ಹುಬ್ಳಿಯಿಂದ ಬಂದು ಏನು ಅಷ್ಟೊಂದು ಸ್ಟ್ರೈನ್ ಆಗಲ್ಲ. ನೀವು ಇಲ್ಲಿಂದ ಏನು ಹೋಗ್ತೀವೋ ಗೋವಾಗೆ ತಲುಪ್ತಿರೋ ಅದಕ್ಕೆ ಡಬಲ್ ಸ್ಟ್ರೈನ್ ಆಗಿಬಿಡುತ್ತೆ.
ಸರಿ, ಗೋವಾ ಬಂದ್ವಾ?
ಓ, ಅವಾಗ್ಲೇ ಬಂದು
ಎಲ್ಲೆಲ್ಲೂ ಎಣ್ಣೆ, ಎಲ್ಲೆಲ್ಲೂ ಎಣ್ಣೆ,
ಪ್ರೊವಿಷನ್ ಸ್ಟೋರ್ ಸಿಗ್ತದೆ.
ಪ್ರಾವಿಷನ್ ಎಣ್ಣೆ.
ಗಾಡಿ ನೀರು ಕುಡಿಯೋದು
9 ಗಂಟೆಗೆ ಬಂದಿದ್ದೀವಿ.
ಬೆಳಗ್ಗೆ ಎಷ್ಟು ಗಂಟೆಗೆ ಬಿಟ್ಟು?
ಬೆಳಗ್ಗೆ 12 ಗಂಟೆ ಬಿಟ್ಟಿತ್ತು.
12 ಗಂಟೆಗೆ ಬಿಟ್ಟು 9 ಗಂಟೆಗೆ ಬಂದಿದ್ದೀವಿ. 9 ಅವರ್ ಜರ್ನಿ.
9 ಅವರ್ಸ್ ಜರ್ನಿ ಮಾಡಿದೀವಿ.
ಒಂದಿನ.
ಒಂದಿನ ಅಲ್ಲ, ಅರ್ಧ ದಿನ. ಒಂದಿನ ಅಂದ್ರೆ
ಇನ್ನೊಂದು 3 ಅವರ್ ಆದ್ರೆ ಒಂದ್ ದಿನ ಅಲ್ಲ.
12 ಅವರ್ಸ್ಗೆ ಒಂದಿನ ಅಲ್ಲ ಮಮ್ಮಿ, 24 ಅವರ್ಸ್ಗೆ ಒಂದಿನ.
ಬಂದೇ ಬಿಟ್ಟೆ. ಹಾಂ, ನಾನು ಖಾಲಿ ಮಾಡ್ತಿದ್ದೆ.
ಕರೆಕ್ಟ್.
ಆಯ್ತಾ?
ಓ, 400 ಕಿಲೋಮೀಟರ್ ಬಂದಿತ್ತು, ಏನು ಅನ್ನಿಸ್ಲಿಲ್ಲ ಅಲ್ವಮ್ಮ?
ಇಲ್ಲಿ ಬಂದ್ 100 ಕಿಲೋಮೀಟರ್ ಬಂದಿದ್ದು.
ಹಿಂಗೆ
ನಾನ್ ಡ್ರೈವಿಂಗ್ ಅಲ್ಲಿ ಬಂದ್ರೆ ಎಲ್ಲಿ ಎಷ್ಟು ದೂರ ಆದ್ರೂ ಗೊತ್ತಾಗಲ್ಲ.
ಇಲ್ಲಿ ಹೌದು.
ತೇಲಾಡ್ಕೊಂಡ್ ಬಂದಂಗಾಯ್ತು.
ಅಲ್ಲ ನಾನ್ ಏನ್ ಗೊತ್ತಾ, ನಾನ್ ಡ್ರೈವಿಂಗ್ ಸೀಟ್ ಅಲ್ಲಿ ಕುತ್ಕೋತಿದ್ದಂಗೆ
ತ್ರಾಸು.
ನೋಡಲ್ಲಿ ನನ್ ಮುಖಕ್ಕೆ ಕರೆಕ್ಟಾಗಿ ಲೈಟ್ ಬೀಳ್ತಾ ಐತೇನೋ.
ಅಜ್ಜಿಗಾದಂತ ಖುಷಿ. ನಾನ್ ಮಾತಾಡೋದ್ ಕೇಳ್ಸ್ಕೊತಿದ್ದೀರಾ?
ಹೇಳಪ್ಪ, ಕೇಳ್ಸ್ಕೊಂತ.
ನಾನ್ ಡ್ರೈವಿಂಗ್ ಸೀಟ್ ಅಲ್ಲಿ ಕುತ್ಕೋತಿದ್ದಂಗೆ ನಮ್ಮ ಅಜ್ಜಿಗಾದಂತ ಖುಷಿ ತುಮಕೂರಲ್ಲಿ ಒಲ್ಟಾಗ ಆಗಿತ್ತಲ್ಲ ಅಷ್ಟಾಗೈತೆ.
ಚೆನ್ನಾಗಿ ಓಡಿಸ್ತಿಲ್ಲ ಅದಕ್ಕೆ.
ಅದೇ 10 ವರ್ಷದ ಮೇಲೆ ಬಂದಿದೀವಿ ಮತ್ತೆ ಗೋವಾಗೆ.
10 ವರ್ಷ ಆಯ್ತಪ್ಪ.
ಜಾಸ್ತಿನೇ ಆಗೈತೆ,
ಜಾಸ್ತಿನೇ ಆಗೈತೆ.
10 ವರ್ಷಕ್ಕಿಂತ ಜಾಸ್ತಿ.
ಎಂಟ್ರಿ ಮಾಡಿದ್ವಿ ಗೋವಾಗೆ.
ಎಂಟ್ರು ಮಾಡಿದೆ.
ಒಳ ತಣ್ಣಗದೇ, ಹೊರಗೆ ಬೆಚ್ಚಗದಿ.
ಆ್ಯಕ್ಚುಲಿ ನಾವು ಹೇಳಬೇಕು ಅಂತಂದರೆ ಗೋವಾ ಬಾರ್ಡ್ರಲ್ಲಿ ಬಂದಿದ್ದೀವಿ, ಇನ್ನೂ ಒಳಗೆ ಸಿಟಿ ಒಳಗೆಲ್ಲೂ ಹೋಗಿಲ್ಲ. ಸಿಟಿ ಒಳಗೆ ಹೋಗೋಕ್ಕೆ ಇನ್ನೂ ಮಿನಿಮಮ್ ಅಂದರೂ 1.5 ಅವರ್ 2 ಅವರ್ ಬೇಕು ಅಂತ ಮಾಮ ಹೇಳಿದ್ರು. ಸೊ ಇವಾಗ ಹೋಗ್ತಾ ಇದ್ದೀವಿ, ಇನ್ನೂ ಸಿಟಿ ಒಳಗೆ ಬೇರೆ ಹೋಗ್ಬೇಕಲ್ಲಪ್ಪ ಅಂತ ಯೋಚನೆ ಮಾಡ್ಕೊಂಡು.
ಇನ್ನು ಮುಂದೆ ಹೋಗ್ಬಿಟ್ಟ ನಂಗಾರೆ.
ಹಿಂದೆ ಕಚ್ಕೊಂಡು.
ಅಲ್ವಾ ಅಂತಾನೆ.
ಕಚ್ಕೊಂಡಿರ್ಬೇಕಲ್ವಾ ಅಂದ.
ಈಗ ನಾವು ಯಾವುದೋ ಸಿಟಿ ಒಳಗೆ ಬಂದು ಫೀಲ್ ಆಗ್ತೈತೆ, ಯಾಕಂದರೆ ಸ್ಟ್ರೀಟ್ ಲೈಟ್ಸ್ ಕಾಣಿಸ್ತು. ಸೊ ಸ್ಟ್ರೀಟ್ ಲೈಟ್ ಕಾಣಿಸಿದ ಮೇಲೆ ಇನ್ನೇನು ಸಿಟಿ ಎಂಟ್ರಿ ಆಗಿದ್ದೀವಿ. ಬಟ್ ಏನಂದರೆ ಬಾರ್ಡ್ರಲ್ಲಿ ಇಂದ ಸ್ಟಾರ್ಟ್ ಆಗುತ್ತಲ್ಲ ಸಿಟಿ, ಆ ಸಿಟಿ ಹತ್ರ ಬಂದಿದ್ದೀವಿ ಅಂತ ಅನ್ನಿಸ್ತಾ ಇತ್ತು ನನಗೆ ಅವಾಗ ಆ ಟೈಮು ಆ ಸಿಚುಯೇಷನ್ಗೆ. ಇನ್ನು ರೂಮ್ ಬೇರೆ ಹುಡುಕ್ಬೇಕು ನಾವು. ರೂಮ್ ಹುಡುಕಿ ಆ ರೂಮಲ್ಲಿ ಸೆಟ್ರೇಟ್ ಆಗಿ ರೆಸ್ಟ್ ತಗೊಂಡು ಮುಂದೆ ಹೋಗ್ಬೇಕಾಗೈತೆ. ನೀವು ಇಲ್ಲಿ ನೋಡ್ಬೋದು ಬ್ರಿಡ್ಜು, ಗೋವಾ ಹತ್ತತ್ರ ರೀಚ್ ಆಗಿದ್ದೀವಿ. ಇನ್ನೇನು ಸ್ವಲ್ಪ ಕಿಲೋಮೀಟ್ರು ಹೋದ್ರೆ ಗೋವಾ ಅಂತ ನಮ್ಮ ಮಾವ ಹೇಳ್ತಾ ಇದ್ರು. ಅಲ್ಲಿ ನಿಮ್ಗೆ ಲೈಟ್ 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 ಏನು ಕಾಣ್ತಾ ಇದೆ, ಅದು ಗೋವಾದು ಬ್ರಿಡ್ಜ್. ಗೋವಾದಲ್ಲಿ ಫೇಮಸ್ ಬ್ರಿಡ್ಜ್ ಇದೆ ಅಂತಲ್ಲ, ಲೈಟ್ ಆಗುತ್ತೆ ಫುಲ್ ನೈಟೆಲ್ಲ, ಆ ಬ್ರಿಡ್ಜ್ ಅದು. ಸೊ ಎಂಟ್ರಿ ಆಗಿದ್ದೀವಿ, ಬನ್ನಿ ಮುಂದೆ ಹೋಗೋಣ, ಎಲ್ಲಿ ಏನು ಕಾಣುತ್ತೆ ನೋಡೋಣ. ನೋಡಿ, ಏನದು ನದಿನೋ ಸಮುದ್ರನೋ ಏನೋ, ಅದ್ರೊಳಗಡೆ ದೋಣಿಗಳೆಲ್ಲ ಕಾಣಿಸ್ತಾ ಇದೆ. ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ. ಇನ್ನು ಇಲ್ಲಿಂದ ಮ್ಯಾಪಲ್ಲಿ ತೋರಿಸ್ತಿರೋ ಪ್ರಕಾರ ಇನ್ನೂ ಒಂದು 5 ಕಿಲೋಮೀಟ್ರ್ ಏನೋ ಇದೆ ಅಂತ ತೋರಿಸ್ತಾ ಇದೆ. ಬಾಗಾ ಬೀಚ್ಗೆ ಹಾಕಿದೀವಿ ಸುಮ್ಮನೆ ಲೊಕೇಶನ್ನ.
ಹೆಂಗೆಲ್ಲ ನಾವೇನ.